ಕಡ್ಡಿ ಯಾವುದು ಸಿಗ್ತಲ್ಲ ಅಲ್ಲ ಹಿಡ್ಕೊಳ್ಳೋಣ ಅಂದರೆ
ಆ ಜ್ವಾಳದ ಕಡೆ ತಗೋ.
ಕೊಡು ಮುಂದೆ ಅಲ್ಲ.
ಭಾಳ ಸುಮ್ಮನೆ ಗುರು.
ಇಲ್ಲ, ಅಣ್ಣಂಗೆ ಹಿಡ್ಕೊಳಕ್ಕೆ ಹೇಳ.
ಬಾ ಈ ಕಡೆಗೆ, ಈ ಕಡೆಗೆ ಬಂದ್ಬಿಡು. ಹೇಯ್.
ಕೋತಿ ಆಟ ಆಡ್ತೈತೆ ಯಾಕೆ? ಕೆಲಸ ಮಾಡೋವಲ್ವಾ? ಅಯ್ಯೋ, ಅಬ್ಬಬ್ಬ, ಎಷ್ಟಾವೆ ಗುರು?
ಬಾರ್ಲಾ ಬಾ.
ಹ್ಞೂ, ಎಷ್ಟವೆ?
ಅವೇ ಒಂದು ಹದಿನಾರು ಹದಿನೇಳು.
ಇಲ್ಲೆಯಾ? ಜೊತೆ ಇರಬೇಕಿದು ಅದು.
ಟಾ
ಯಾಕೆ ಹಿಂಗೆ ಹೆದರ್ತವೆ ಕೋತಿ ನನ್ನ ಮಕ್ಕಳು? ಎಷ್ಟವ ಗುರು ಇಲ್ಲಿ?
ಐದು.
ಐದು, ಒಂಬತ್ತು, ಹನ್ನೊಂದು ಥರ ಹನ್ನೆರಡು. ಇಲ್ಲ ಹನ್ನೆರಡು, ಅಲ್ಲ ಹನ್ನೆರಡು, ಇಪ್ಪತ್ನಾಲ್ಕು.
ಕಡೆಗೆ ಬಾ ಹಿಂದಕ್ಕೆ.
ಇವು ಇದು ಅದು ಜೊತೆ ಅಲ್ವಾ?
ಎಲ್ಲ ಉಂಟುಂಟು.
ಉಂಟು.
ಹ್ಞೂ.
ಅದೇ ನಿನ್ನೆ ಹೆಂಗೆ ಹೆಂಗಾದ ಅಂತ ಫೋನ್ ಮಾಡಿ ಕೇಳೋಣ ಅಂತ. ಅಲ್ಲ, ನಿನ್ನೆ ನಿಮ್ಮವು ನನ್ನ ನಾಗರಾಜನಿಗೆ ಹಾಕೊಂಡು ಹೋಗೋದು ಯಾವ್ಯಾವ ಹೆಂಗೆ ಹೆಂಗಾದ ಅಂತ ಕೂಡ ಬಿಡ್ವಾ. ಹಾಂ, ಇಲ್ಲಿ ಹ್ಞೂ ಇನ್ನೇನಿಲ್ಲ ಕಣ, ಎಲ್ಲ ಹೇಳ್ಬೇಕು. ಏ ಒಂದು ಕರೋನ ತಗೊಳಕ್ಕಾಗಿಲ್ಲ, ಹೋಗೋದ್ರೆ ಮೂರುವರೆ ಲಕ್ಷ ವ್ಯಾಪಾರ ನಾಲ್ಕು ಕರಿಗೆ. ನಿನ್ನೆ ನಿನ್ನ ಕೊಟ್ಟ ಕರಿಗೆ ಅವಕ್ಕೂ ಒಳ್ಳೆವಿಲ್ಲ. ಏ ಅದನ್ನು ಪ್ರಾಂತ್ಯ ಹಾಕೊಂಬರ್ಲಿಲ್ಲ ಅಣ್ಣ.
ಬಿಡು ಹಂಗೆ, ಬಿಚ್ಚಬೇಡ, ಹಂಗೆ ಬಿಡು, ಹಂಗೆ ಹೊಡಿ.
ಅಯ್ಯ ಸುಮ್ಮನೆ ಅದೇ ಅಂತ. ಈಗ ಬಿಳೆ ಕರಿಗೆ ಯಾವುದೋ ಒಂದು ಕರ ನೋಡಿದ್ದೀನಿ, ಆ ಬಿಳೆ ಕರಿಗೆ ಒಂದು ಕರನ ಹಿಡ್ಕೊಂಬಂದು ಹಾಕ್ಬೇಕು. ಅದೇ ಸಣ್ಣದು ಹೋದವಾರ ಬಂದಿರೋದು. ಹ್ಞೂ, ಇನ್ನು ಇಲ್ಲ ಅಣ್ಣ, ನಾ ಇವತ್ತು ಸೋಮವಾರ ಹಿಡ್ಕೊಡ್ತೀಯ ಅಂತೇಳಿ ಈಗ ಫೋನ್ ಮಾಡಿದ್ರು, ಬೆಳಗ್ಗೆನೂ ಮಾಡಿದ್ರು. ನಾನು ಸಾಲ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಕೊಡ್ರೆ. ಹಾಂ, ಎಲ್ಲಣ್ಣ ಫೋನೇ ಎತ್ತುತ್ತಿಲ್ಲ. ನಾನು ಮಾಡೋಣ ಅಂತಿದ್ದೆ, ಹಂಗೂ ಅಂತೇಳಿ ಇಬ್ಬರು ಫೋನ್ ಬೇರೆ ಫೋನ ಮಾಡಿದೆ, ಇಬ್ಬರು ಫೋನ್ ಎತ್ತಿಲ್ಲ ಕೊಡ್ರೆ. ಹತ್ತಿರ ಟ್ರಾನ್ಸ್ಫರ್ ಕಡಿಮೆ ಆಗ್ತಿದೆ. ಹಾಂ, ನಮ್ಮ ಹುಡುಗರಲ್ಲಿ ಎರಡು ಫೋನ್ನ ಮಾಡಿದೆ, ಎರಡು ಫೋನ್ನಾಗೂ ಎತ್ತುತ್ತಿಲ್ಲ. ಹಾಂ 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 ಆಮೇಲೆ ಎಂಬತ್ತು ಸಾವಿರನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡವನೆ. ಹಾಂ, ವಾಟ್ಸಪ್ಪಲ್ಲಿ ಕಳ್ಸೋಣ, ಕಾಸು ತಗಂತಿಲ್ಲ ಅಂತ, ತಗಂತಿಲ್ಲ ಅನ್ನಂಗೆ ಒಂದು ಬಂದ್ಬಿಡ್ತು. ಹಾಂ ಹಾಂ, ಕೆರೆ ಬಂದು ಮನೆ ಕಡೆ ಅವನ ತುಂಬ್ಕೊಂಬರ್ಬೇಕಾಗ್ತದೆ. ಹಾಂ, ಐತೀನಿ ಒಂದು ಇಪ್ಪತ್ತು. ಅಣ್ಣ ಈಗ ಕೊಡಲ್ಲ ಬಿಡಿ, ಇನ್ನೊಂದು ಕರ್ಮ ಕೇಳ್ದ, ಎರಡು ದಿನ ಕೇಳ್ದ, ಎರಡು ಕೊಡಲ್ಲ ನಾನು ಅದಕ್ಕೇನೆ. ಅದೇ ಹತ್ತನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದು.
ಜೊತೆನೇ ಗುರು ಇವು.
ಗೊತ್ತಿಲ್ಲ.
ಯಾವತ್ತು ಫೋ ಫೋ ಎತ್ತಿದ್ದ ಮೂರು ದಿವಸದಿಂದ ಫೋನೇ ಎತ್ತುತ್ತಿಲ್ಲ ಗೌಡ್ರೆ. ಏಳು ಮನೆ ತಗ. ಹಾಂ,
ಹಾಂ, ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ ತಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂದ್ಬಿಟ್ಟು. ಸೊಂಡೆಕೊಪ್ಪ ಮಂಜಣ್ಣ ನೀವೇ?
ನಾವೇ.
ಅಣ್ಣ ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ ಬರ್ತದೆ?
ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಉತ್ತರ ತಾಲೂಕು.
ಹೌದಾ ಅಣ್ಣ? ಇವಾಗ ನೀವು ಕರುಗಳು ಯಾವ ಕಡೆ ಭಾಗದಿಂದ ಜಾಸ್ತಿ ತರ್ತೀರಾ?
ನಾವು ಕನಕಪುರ ಲೈನ್.
ಕನಕಪುರ ಲೈನು.
ಹ್ಞೂ,
ಏನು ಬೆಡ್ ಲೈನ್ ಸೆಲೆಕ್ಷನ್ ಮಾಡ್ತೀರಾ ಏನಣ್ಣ?
ನಾವು ಅವೆಲ್ಲ ಸೆಲೆಕ್ಷನ್ ಪಲಕ್ಷನ್ ನಮಗೇನು ಗೊತ್ತೂ ಇಲ್ಲ. ಹಳ್ಳಿಕಾರ ಅನ್ನೋದೊಂದು ಬಿಟ್ಟರೆ ಬೆಡ್ಡು ಪಡ್ಡು ಅಂತ ಈಗ ಹೊಸ ಹೊಸ್ದಾಗಿ ಹುಟ್ಸ್ಕೊಂಡವ್ರೆ, ಅವೆಲ್ಲ ನಮಗೆ ಗೊತ್ತಿಲ್ಲ. ಹಳ್ಳಿಕಾರ ಯಾವುದೂ ನಾವು ಫಸ್ಟ್ ಸ್ಟಾರ್ಟಿಂಗಿಂದ ನಮ್ದು ಇದೇ ವಿದ್ಯೆ. ಹಾಂ,
ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾವು ಅಪ್ಪವ್ರ ಕಾಲದಿಂದನೂ ಇದೇ ನಾವು ಮಾಡ್ಕೊಂಬಂದಿರೋದು.
ನಿಮ್ಮ ಅನಿಸಿಕೆ ಒಂದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ?
ಮೂ ನಾನು ವ್ಯಾಪಾರಕ್ಕೆ ಬಂದೆ ಮೂವತ್ತು ವರ್ಷ. ನಾವು ಅಪ್ಪರ ಕಾಲದಿಂದ ನಾವು ಇದೇ ಮಾಡ್ಕೊಂಬರ್ತಾ ಇರೋದು.
ಹಂಗಂದ್ರೆ ಇನ್ನೂ ಜಾಸ್ತಿ ಆಗಿರುತ್ತೆ.
ಹ್ಞೂ,
ಓಕೆ ಓಕೆ ಅಣ್ಣ, ಇಷ್ಟೊಂದೆಲ್ಲ ಕರುಗಳೆಲ್ಲ ಮೇಂಟೈನ್ ಮಾಡೋಕ್ಕೆ ಒಂದು ದಿನಕ್ಕೆ ಎಷ್ಟು ಖರ್ಚು ಬರ್ತದೆ?
ನಾನು ಖರ್ಚು ವೆಚ್ಚ ಲೆಕ್ಕ ಹಾಕೋಕೆ ಹೋಗಲ್ಲ.
ಹಾಂ ಹಾಂ.
ಖರ್ಚು ಖರ್ಚು ವೆಚ್ಚ ಲೆಕ್ಕ ಹಾಕೋರು ದನಿನ ವ್ಯಾಪಾರ ಬಿಡ್ಬೇಕು ನಾವು.
<laughs> ಸರಿ ಸರಿ ಆಯಿತು
ಏನೋ ಒಂದು ಹಳ್ಳಿಕಾರ ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಮಾಡ್ತಿರೋದು.
ಅಣ್ಣ. ಏನು ಉಳಿಸ್ಬೇಕಣ್ಣ? ಫಾರಮ್ ತಳಿನೇ ಉಳಿಸ್ಬೋದಲ್ಲ, ಆದರೆ ಸಂಪಾದನೆ ಮಾಡ್ಬೋದಲ್ಲ?
ನಮ್ಗದು ಬೇಕಿಲ್ಲ, ನಮ್ಗದು ಬೇಕಿಲ್ಲ, ನಮ್ಗೆ ಬೇಕಿಲ್ಲ ಅಂದರೆ ನಮ್ದು ಹಳ್ಳಿಕಾರ ತಳಿ ಉಳಿಸ್ಬೇಕು ಅನ್ನೋದು ಒಂದೇ.
ನಿಮ್ಗೆ ಅದು ಬೇಕಿಲ್ಲ. ಏನು ಕಣ ಬೇಕಿಲ್ಲ
ನಾವು ಅಪ್ಪರು ಅವತ್ತಿಂದ ಹಳ್ಳಿಕಾರ ಕಟ್ಕೊಂಬಂದ್ರೆ ಅದೊಂದು ಉಳ್ಸ್ಕೊಂಡು ಹೋಗ್ಬೇಕಷ್ಟೇ ನಾವು ಅಭಿವೃದ್ಧಿ.
ಅಣ್ಣ? ಅದರಿಂದ ಏನೇನೆಲ್ಲ ಉಪಯೋಗ?
ಏನು ಉಪಯೋಗ ಉಪಯೋಗ ಅಂದರೆ ನಮ್ಗೇನೋ ಕಾಲದಿಂದ ಒಂಥರ ನೆಮ್ಮದಿ.
ಹಾಂ
ನಮಗೆ ಸೀಮೆ ಸೀಮೆ ವ್ಯಾಪಾರ ನಮ್ಮ ಕಳ್ಳಿ ಬೇಕಿಲ್ಲ.
ಹಾಂ ಹಾಂ.
ಹ್ಞೂ,
ಅಂದರೆ ಅದ್ರ ಹಾಲ್ಗೂ ಮತ್ತು ಇದ್ರ ಬೆಣ್ಣೆಗೂ ಯಾವ ಥರ?
ಎಣ್ಣೆಗೆ ಅಂದರೆ ಅದಕ್ಕೂ ಇದಕ್ಕೂ ಅದ್ಗಂಚಾದರೆ ಅದು ಅದೊಂದು ಲೀಟ್ರ್ ಹಾಲು ಕುಡಿಯೋದು ಒಂದೇ, ಅದು ಹತ್ತು ಲೀಟ್ರ್ ಹಾಲು ಕುಡಿಯೋದು ಒಂದೇ.
ಹಾಂ ಹಾಂ, ಆ ಥರ.
ಹಾಂ, ಆ ಥರ.
ಅಣ್ಣ ನೀವು ದಿನಕ್ಕೆ ಎಷ್ಟು ಕರು ಮಾಡ್ತೀರಾ, ಎಷ್ಟು ಕರು ತರ್ತೀರಾ?
ನಾವು ದಿನ ನಾವು ಲೆಕ್ಕಕ್ಕಿಲ್ಲ ಬೇಡ. ಒಂದು ದಿವಸ ಐದು ಕರನು ಮಾರ್ತೀನಿ, ಒಂದಿನ ಹತ್ತು ಕರನು ತಗೊಂತೀನಿ. ಹೋದ ವಾರ ಐದು ಕರ ತಗೊಂಡಿದ್ದೆ, ಈ ವಾರ ಒಂದು ಕರನು ತಗೊಂಡಿಲ್ಲ.
ಹಂಗೆ ಜಾಸ್ತಿ ನೀವು ಕೆಲ್ಮಂಗಲಕ್ಕೆ ಹೋಗೋದು?
ಹ್ಞೂ, ಕೆಲಮಂಗ್ಳಕ್ಕೇನು ಹೋಗಲ್ಲಣ್ಣ, ನಾವು ಎಲ್ಲ ಫೋನ್ನಾಗೆ ನೋಡಿ ತಗೊಂತೀವಿ.
ಫೋನ್ ಎಲ್ಲ ಹಳ್ಳಿ ಮೇಲೆ ಈ ಥರ ಯಾರ್ಯಾರು ಹಾಕಿದ್ರೆ ಆ ಥರ ನೋಡಿ ತಾತೀರ.
ಫೋನ್ನಾಗೇನೆ ನಮ್ಮ ಒಬ್ಬರು ಸ್ನೇಹಿತರವರೇ ಎಲ್ಲ ನೋಡ್ಬಿಟ್ಟು ವ್ಯಾಪಾರ ಮುಗಿಸ್ತಾರೆ.
ಅಣ್ಣ ನೀವು ಎಷ್ಟು ತಿಂಗಳು ಕರುನ ಆಯ್ಕೆ ಮಾಡ್ತೀರಾ?
ಅಣ್ಣ, ನಾವು ಬೇಕಾದ್ರೆ ನಾಲ್ಕು ತಿಂಗಳು ಕರ ಸಿಗುರುತ್ತೆ ಅಂತೀನಿ. ಎಲ್ಲ ವರ್ಷದೀಚೆ ನಮಗೆ ಕರ ಬೇಕಷ್ಟೇ.
ವರ್ಷದಿಷ್ಟೇ.
ಹ್ಞೂ,
ಅಣ್ಣ ಏನು ನೀವು ಥರ ಅಂಥವೆಲ್ಲ ಸೆಲೆಕ್ಷನ್ಗೆ ಹೋಯ್ತವ ಅಥವಾ ಬೀಜಕ್ಕೆ ಅಂತವ ಅಂತವ?
ಬೀಚ್ಗೆ ಹೋಗೋವೇ, ಸೆಲೆಕ್ಷನ್ ಮಡಿಕ ಮಡಿಕಣರು ಹೋಗೋವೆ ಎರಡು.
ಓಕೆ, ಎರಡು ರೀತಿಯೂ ನೀವು ಸೆಲೆಕ್ಷನ್ ಮಾಡ್ತೀರಾ.
ಹ್ಞೂ,
ಅಣ್ಣ, ಸ್ಟಾರ್ಟಿಂಗ್ ಬಜೆಟ್ ನೀವೇನು ಹಾಕ್ತೀರಾ?
ಸ್ಟಾರ್ಟಿಂಗ್ ಅಣ್ಣ ನಮ್ಮದು ಲೆಕ್ಕಕ್ಕೆ ಬರೋಲ್ಲ, ಮೂವತ್ತರಿಂದ ಹಿಡಿದು ಒಂದು ಲಕ್ಷ ಅಲ್ಲಿ ತಗೊಂತೀವಿ.
ಹಾಂ, ಒಂದೇ ಕರ ಒಂದೇ ಕರ ಒಂದು ಲಕ್ಷ ಆದರೂ ತತ್ತೀರ, ಮೂವತ್ತು ಸಾವಿರ ಆದರೂ ತತ್ತೀರ.
ಒಂದೇ ಕರ ಲಕ್ಷ ಆದರೂ ಮೂವತ್ತು ಸಾವಿರ ಆದರೂ ತಗೊಂತೀವಿ.
ಓಕೆ. ನೀವು ಜಾತ್ರೆಯಲ್ಲೂ ಸ ದನಪನ ತೆಗಿಯಲ್ಲ,
ನಮ್ಮ ಜಾತ್ರೆ ಸಿಕ್ಕರು ನಾವು ತಗೊಂತೀವಿ ತಗೊಂತೀವಿ.
ಜಾತ್ರೆ ಸಿಕ್ಕರೂ ತತ್ತೀರ. ಅಣ್ಣ, ನೀವೇನಾದ್ರು ಜಾತ್ರೆಯಲ್ಲಿ ಏನಾದ್ರು ಮೆರವಣಿಗೆ ಏನಾದ್ರು ಮಾಡಿದ್ದೀರಾ?
ನಾ ಮೆರವಣಿಗೆ ಪರಣಿಗೆ ಮಾಡಲ್ಲ ಅಣ್ಣ. ನಾವು ಮೆರವಣಿಗೆ ಮಾಡೋರಿಗೆ ಕೊಡ್ತೀವಿ, ನಾವು ಮೆರವಣಿಗೆ ಮಾಡಲ್ಲ.
ಮಾಡಲ್ಲ. ಓಕೆ ಓಕೆ, ಸರಿ ಸರಿ. ಅಣ್ಣ, ಇವಾಗ ಪಾಕೆಟ್ ಆದ್ಗೂ ಮತ್ತು ಒರ್ಜಿನಲ್ ಆಗೋದಕ್ಕೂ ಯಾವ ಥರ ವ್ಯತ್ಯಾಸ?
ಪಾಕಿಟ್ ಹಾಲಿಗೆ ಬೆಣ್ಣೆ ಅಂಶ ಎಲ್ಲ ತಗೊಂಬಿಟ್ಟಿರ್ತಾರೆ.
ಹಾಂ
ನಾಟಿ ಹಸಿನ ಹಾಲಿಗೆ ಅದನ್ನು ಹತ್ತು ಲೀಟ್ರ್ ಕುಡಿಯೋದು ಒಂದೇ, ಇದು ಒಂದು ಲೀಟ್ರ್ ಹಾಲು ಕುಡಿಯೋದು ಒಂದೇ.
ಹಾಂ
ಮಂಡಿ ನೋವು ಅಲ್ಲಿ, ಸೊಂಟ ನೋವು ಅಲ್ಲಿ, ಇವೆಲ್ಲ ಯಾವುದು ಬರಲ್ಲ. ಆ ಬೆಣ್ಣೆನೂ ಕಾಯಿಸಿ ನೋಡ್ರಿ, ಈ ಬೆಣ್ಣೆನೂ ಕಾಯಿಸಿ ನೋಡ್ರಿ, ವ್ಯತ್ಯಾಸ ಅಲ್ಲೇ ನಿಮ್ಗೆ ಗೊತ್ತಾಗ್ತದೆ.
ಹಾಂ ಹಾಂ, ಅಂದರೆ ವ್ಯತ್ಯಾಸ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಮಜ್ಜಿಗೆ ಒಂದು ಪ ನಾಟಿ ಹಸಿನ ಹಾಲು ಒಂದು ಲೀಟ್ರ್ ಮಜ್ಜಿಗೆ ಎಪ್ಪ ಕುಡೀರಿ, ಅದನ್ನು ಎರಡು ಲೀಟ್ರ್ ಎಪ್ಪ ಕುಡೀರಿ, ಅವ ನಿಮಗೆ ಗೊತ್ತಾಗ್ತದೆ ಏನು ಎತ್ತ ಅನ್ನೋದು.
ಓಕೆ ಓಕೆ ಅಣ್ಣ, ಇವಾಗ ದನಿನ ರೇಟ್ ಎಲ್ಲ ಏನಕ್ಕೆ ಗಗನಕ್ಕೆ ಹೋಯ್ತಾವಲ್ಲ?
ಗಗನಕ್ಕೆ ಹೋಗ್ತವೆ ಅಂದರೆ ಹಳ್ಳಿಕಾರ್ ತಳಿ ಉಳಿತಿಲ್ಲ, ಅದಕ್ಕೆ ಗಗನಕ್ಕೆ ಹೋಗ್ತದಣ್ಣ.
ಹಳ್ಳಿಕಾರ್ ತಳಿ ಉಳಿತಿಲ್ಲ.
ಉಳಿತಿಲ್ಲ, ಅದಕ್ಕೆ ಗಗನಕ್ಕೆ ಹೋಗ್ತದೆ.
ಮತ್ತು ಸುಮಾರು ಜನ ವಿಡಿಯೋದಲ್ಲಿ ಹಳ್ಳಿಕಾರ ಉಳಿಸಿ ಹಳ್ಳಿಕಾರ ಬೆಳೆಸಿ ಅಂತಾರಲ್ಲ.
ಎಲ್ಲ ಅದೇ ಉದ್ದೇಶ ಬಡ್ಕೊಂತ ಇರೋ ಜನ.
ಹಾಂ
ಇವತ್ತು ಎಲ್ಲ ಮೂವತ್ತು ನಲ್ವತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕರ ತಂತಿದ್ದೇವೆ, ಎಪ್ಪತ್ತು ಎಂಬತ್ತು ಹಾಕೊಂತೇವೆ. ಈಗ ಹಂಗಾಗ್ಬಿಟ್ಟು ದನ ಸಿಗ್ತಿಲ್ಲ. ಹಳ್ಳಿಗೆ ಹೋದ್ರೆ ಹತ್ತು ಕರ, ಒಂದು ಒಂದು ಹಳ್ಳಿಗೆ ಹೋದ್ರೆ ಐದು ಕರ ಹತ್ತು ಕರ ಸಿಕ್ಕವು. ಇವತ್ತು ಒಂದು ಕರ ಹುಡ್ತಿಲ್ಲ ಹಳ್ಳೀಲಿ.
ಹಾಂ, ಎಲ್ಲ ಫಾರಮ್ ತಳಿ ಕಟ್ಕೊಂಡು.
ಅದ್ರ ದೆಸೆ ಹಿಂಗೆ ಹಾಕುಂತದೆ ಎಲ್ಲ ಫಾರಮ್ ತಳಿ ಎಲ್ಲ. ಬೆಳಗ್ಗೆ ಸೀಮೆ ಸಹ ಅದು ನಾವು ಹದಿನೈದು ದಿನಕ್ಕೊಂದು ಬಿಲ್ ಬರ್ತದೆ ಅಂತಾರೆ, ಅದೇನೋ ಅವ್ರ ಉದ್ದೇಶ ಅದು.
ಅಣ್ಣ, ನಿಮ್ಮ ಕಾಲಕ್ಕೂ ಮಣ್ಣಿನ ಮತ್ತು ದನಿನ ಕ್ವಾಲಿಟಿ ಕ್ವಾಂಟಿಟಿ ಹೆಂಗೈತೆ, ಇವಾಗಿನ ಹೆಂಗೈತೆ?
ಅಣ್ಣ ಅವಾಗ ಮೂವತ್ತು ಸಾವಿರ ತಗೊಂಡ್ರೆ ಒಂದು ಜೊತೆ ಕರ ತರಿವು, ಇವತ್ತು ಅದೇ ಎಪ್ಪತ್ತೊಂಬತ್ತು ಸಾವಿರ ಅವು ಕೊಡಬೇಕು.
ಹ್ಞೂ
ಲಕ್ಷಕ್ಕೆ ತಾಂತಿರೋಕ್ಕೆ ಮೂರು ಲಕ್ಷ ಕೊಡಬೇಕು.
ಹಾಂ,
ಆ ಸನ್ನಿವೇಶ ಹಾಕುಂಥದ್ದು. ಇನ್ನು ಬಡವ ದನ ಕಟ್ಟೋದು ಹೆಂಗೆ ನಂಗೆ ಹಾಕಿ ಕುಂತ ಪರಿಸ್ಥಿತಿ. ಹಳ್ಳಿಕಾರು ಉಳಿತಿಲ್ಲ, ಅದ್ರ ದೆಸೆ ಹಿಂಗೆ ಹಾಕುಂತದೆ.
ಓಕೆ ಅಣ್ಣ, ಇವಾಗ ನಿಮ್ಮ ಮನೇಲಿ ಅಟ್ ಪ್ರೆಸೆಂಟ್ ಎಷ್ಟು ಕರು ಇದ್ದಾವೆ ಟೋಟಲಿ?
ನಮ್ಮ ಮನೆಗೆ ಟೋಟಲ್ ಈಗ ಇಪ್ಪತ್ತೇಳು ಕರ, ಮೂವತ್ತು ಕರ ಇತ್ತು. ನಿನ್ನೆ ಮೂರು ಕರ ಕೊಟ್ಟು ಇವಾಗ ಇಪ್ಪತ್ತೇಳು ಕರ ಆಲ್ರೆಡಿ ಅವೆ.
ಇಪ್ಪತ್ತೇಳು ಕರ. ಎಲ್ಲ ಹೊಡ್ಕೊಂಬಂದಿರಾ ಅಥವಾ ಮನೇಲಿ ಇದ್ದಾವ ಅಣ್ಣ?
ಮನೆಗೆ ಅಷ್ಟು ಕರ ಅವಣ ಹದಿನೈದು ಕರ ಈಚೆ ಬಂದಿವೆ, ಇದ್ದಿದ್ದವೆಲ್ಲ ಮನೆಗೆ.
ಏನು ಕಣ ಅವನ್ನ ಸಪ್ರೇಟಾಗಿ ಮನೇಲಿ ಹಾಕ್ತೀರಾ?
ಅಣ್ಣ ಎಲ್ಲ ಹೊಡ್ಕೊಂಡು ಹೋಗೋಕ್ಕಾಗಲ್ಲ, ಅದ್ರ ದಿವಸ ಮನೆಗಿರೋ ಮನೆಗಿರ್ತೇವೆ, ಇಲ್ಲಿರೋ ಇಲ್ಲಿರ್ತೇವೆ.
ಇದು ಇರ್ತಾವೆ ಇದು ಇರ್ತವೆ.
ಹ್ಞೂ
ಏನು ಅವನ್ನ ಏನು ಬೀಜ ಗೀಜ ಹೊಡ್ಸಿ ಏನು
ಬೀಜ ಎಲ್ಲ ಬೀಜ ನಾವೇ ಹಾಕಂತೀವಿ, ಕಂಬು ಪಂಬೆಲ್ಲ ನಾವೇ ಮಾಡ್ತೀವಿ, ಯಾರ ಮೇಲೆ ಹಾಕೊಂಡಂಗಿಲ್ಲ, ಯಾರ ಕೈಲೇನಿಲ್ಲ,
ನೀವೇ ಮಾಡ್ತೀರಾ ಅಣ್ಣ? ಯಾರ ಕೈಲೂ ಮಾಡ್ಸಲ್ಲ? ಓಕೆ, ಮೂಗ್ದಾರನೇ ಎಲ್ಲ ನೀವೇ ಹಾಕತ್ತೀರ ಅಣ್ಣ?
ಎಲ್ಲ ಎಲ್ಲ ನಾವೇ ಮಾಡ್ತೀವಿ.
ನೀವು ಎಷ್ಟು ತಿಂಗಳು ಕರಿಗೆ ಮೂಗ್ದಾರ ಕೊಡ್ತಿರ್ತೀರ?
ಅಣ್ಣ ನಮ್ಮದೇನಿಲ್ಲ, ಮೂರು ತಿಂಗಳು ಚುಚ್ಕೊಂಡ್ರು ಚುಚ್ತೀನಿ.
ಏನು ಕಣ?
ಯಾಕೆಂದರೆ ಮಾತು ಕೇಳಲ್ಲ, ಕಾಲು ತುಳಿತೇವೆ, ನೆಗಿತೇವೆ.
ಹಾಂ
ಹಾಂ, ಅದ್ರ ದಿವಸ ಅವಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಚುಚ್ಚಲೇಬೇಕು.
ಹ್ಞೂ ಹ್ಞೂ ಚುಚ್ಚಿರಬೇಕು.
ಹ್ಞೂ
ಓಕೆ. ಹಿಂದಿನ ಕಾಲದಲ್ಲಿ ಮೂಗ್ದಾರ ಮೂರು ತಿಂಗಳು ನಾಲ್ಕು ತಿಂಗಳು ಚುಚ್ಚಿ ಒಂದು ವರ್ಷ ಆಗತ್ತಾಗ ಇಡ ಮಾಡಿಸ್ತಿರಲ್ಲ.
ಗಿಡ ಮಾಡ್ತೀವಿ ನಾವೇನಿಲ್ಲ, ಆರು ತಿಂಗಳು ಕರಿಗೋ ಹಾಕ್ತೀವಿ ಗಿಡನ.
ಹಾಂ ಹಾಂ, ಓಕೆ ಓಕೆ.
ಹ್ಞೂ ಇದ್ರ ಒಂದ್ರ ಮೇಲೆ ಒಂದು ಹತ್ತುತ್ತವೆ, ಹಿಡ್ಕೊಂಬರೋಕ್ಕಲ್ಲ ದಾರಿ ಒಳಗೆ.
ಹಾಂ
ಯಾಕೆ ಹಿಂಸೆ?
ಹಾಂ
ಅವಾಗ ಹೇಳ್ದಂಗೆ ಮಾತು ಕೇಳ್ತೇವೆ. ಮುಗ್ದಾರ ಹಾಕ್ಬಿಟ್ಟು ಬೀಜ ಹಾಕ್ಬಿಟ್ಟು ಕಟ ಹಾಕಿದ್ರೆ ಹೇಳ್ದಂಗೆ ಮಾತು ಕೇಳ್ತೇವೆ.
ಅಣ್ಣ, ನಿಮ್ಮ ಸುತ್ತಮುತ್ತ ಜಾತ್ರೆ ಯಾವ್ದು ಹತ್ರ?
ನಮಗೆ ನಮ್ಮ ಘಾಟಿ ಫಸ್ಟಿಗೆ ಸ್ಟಾರ್ಟಿಂಗ್ ಆಗೋದು ಚುಂಚನಗಿರಿ ಜಾತ್ರೆ ಸೇರ್ತದೆ. ಚುಂಚನಗಿರಿಗೆಲ್ಲ ಮೊದಲು ಬರೀವೋ, ಈಗ ನಾವು ಅವೆಲ್ಲ ಬಿಟ್ಬಿಟ್ಟು ನಮ್ಮ ಘಾಟಿ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಘಾಟಿ
ಸ್ಟಾರ್ಟಿಂಗು. ಹಾಂ ಹಾಂ. ಘಾಟಿದೆ ಅಣ್ಣ, ಏನು ವ್ಯಾಪಾರಕ್ಕೆ ಹಾಕೊಂಡು ಹೋಗ್ತೀರಾ ಅಥವಾ ತಾಬರ್?
ವ್ಯಾಪಾರಕ್ಕೆ ಹಾಕೊಂಡು ಹೋಗ್ತೀವಿ.
ಎಷ್ಟು ಹಾಕ್ತೀರಣ್ಣ?
ನಾನೊಂದು ಹತ್ತು ಜೊತೆ ಹಾಕ್ತೀನಿ ಅಣ್ಣ.
ಹತ್ತು ಜೊತೆ.
ಹ್ಞೂ ಅಣ್ಣ ಪೇರ್ ಆಗ್ಬೋದು, ಸಿಂಗಲ್ ಆಗ್ಬೋದು, ಹತ್ತೇರು ಒಟ್ಟಿನಲ್ಲಿ ಲೆಕ್ಕಕ್ಕೆ ಹಾಕಿ ಹಾಕ್ತೀನಿ ಹತ್ತೇರು.
ಎಲ್ಲ ಪೇರು ಅಥವಾ ಸಿಂಗಲ್ ಅಣ್ಣ? ಹತ್ತು ಪೇರು. ಓಕೆ ಓಕೆ ಅಣ್ಣ, ನೀವು ಘಾಟಿಗಿಂತ ಮುಂಚೆ ಯಾವ ಥರ ನೋಡ್ಕೋತೀರಾ ದನಗಳನ್ನ?
ಅಣ್ಣ ಎಲ್ಲ ಮಾಮೂಲಿ ಪ್ರತಿಯೊಂದು ನಮ್ಮದು ಹಂಗೆ ಹಿಂಗೆ ಏನಿಲ್ಲ, ಪ್ರತಿಯೊಂದು ದನ ಹೆಂಗೆ ನೋಡ್ಕೊಬೇಕು ಎಲ್ಲ ಥರ ದನನೂ ಹಂಗೆ ನೋಡ್ಕೊತೀವಿ.
ಹಂಗೆ ಥರ ಏನು ಒಂದು ವರ್ಷದ ಒಳಗಡೆ ಈ ಥರ ಮೇಂಟೈನ್ ಮಾಡಬೇಕು, ಆ ಥರ ಮೇಂಟೈನ್
ಹ್ಞೂ ಆ ಥರ ಏನಿಲ್ಲ. ಮುನ್ನೂರ ಮೂವತ್ತು ಕಾಲ ನಾವು ಇವತ್ತು ಹೆಂಗೋ ಅವತ್ತು ಹಂಗೇನೆ, ಅವತ್ತು ಹಂಗೇನೆ.
ಅವತ್ತು ಹಂಗೇನೆ. ಓಕೆ.
ಏನು ನಾವು ಜಾತ್ರೆ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೆ ಏನು ದನ ಕಟ್ಟಾಕಣಲ್ಲ, ಮನೆ ತಲೆ ನಮ್ಮ ವ್ಯಾಪಾರ ನಡೀತಾ ಇರ್ತದೆ, ವ್ಯಾಪಾರ ನಡೀತಾ ಇರ್ತದೆ.
ಇವಾಗ ಮನೆ ಹತ್ರ ವ್ಯಾಪಾರ ನಡೀತಾ ಇರುತ್ತೆ ಅಣ್ಣ. ಮುನ್ನೂರ ಅರವತ್ತೈದು ದಿವಸ ನೀವು ದನ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಅಣ್ಣ Minimum compulsory.
ಇದ್ದೇ ಇರ್ತಾವೆ ನಮ್ಮ ಮನೆ ಒಳಗೆ, ಇದ್ದೇ ಇರುತ್ತೆ. Almost ಹೇಳ್ಬೇಕು ಅಂದರೆ ಇವಾಗ ಒಂಚೂರು ಕಮ್ಮಿ ಇವೆ ದನ, ಮೊನ್ನೆ ವರ್ಷ ಕೊಟ್ಟು ಅದ್ರ ದಿವಸ ಒಂಚೂರು ಕಮ್ಮಿ ಇವೆ.
ಹಾಂ ಹಾಂ ಹಾಂ. ಓಕೆ ಓಕೆ ನೀವು ಜಾಸ್ತಿ ನಮ್ಮ ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ಜಾಸ್ತಿ ಪ್ರಯತ್ನ ಪಡ್ತಾಯಿದ್ದೀರಾ, ಅಂದರೆ ಸಾಕಷ್ಟು ನೀವು ಪ್ರಯತ್ನ ಮಾಡ್ತಾಯಿದ್ದೀರಾ.
ಈಗ ಪ್ರಯತ್ನ ಪಡ್ತಿದ್ದೀವಿ, ಮಾಡ್ತಾಯಿದ್ದೀವಿ.
ಓಕೆ ಓಕೆ, ಸರಿ ಆಯ್ತಣ್ಣ. ಅಣ್ಣ, ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ?
ಒಂದೇ ನಂಬರ್ ನಮ್ಮ ಹತ್ರ ಇರೋದಣ್ಣ, ಒಂಬತ್ತು ಏಳು ಮೂರು ಒಂದು ಎಂಟು ಐದು ಒಂಬತ್ತು ಏಳು ಒಂಬತ್ತು ಐದು.
ಅಣ್ಣ, ನಮ್ಮ ಚಾನಲ್ ಮುಖಾಂತರ ಯಾರು ಹೊಸ ಕರ ಏನೋ ಕೇಳ್ಕೊಂಬಂದರೆ ಕೊಡಿಸ್ತೀರಾ?
ಕೊಡಿಸ್ತೀವಣ್ಣ. ಏನಂದರೆ ಏನಿದ್ರು ಎಂಟು ಗಂಟೆ ಒಳಗಡೆ ಟೈಮಿಂಗ್ಸ್ ಹಾಕ್ರಿ ಅಣ್ಣ, ಎಂಟು ಗಂಟೆ ಒಳಗಡೆ ಹ್ಞೂ ಭೇಟಿ ಮಾಡಬೇಕು ಅಂದರೆ.
ಎಂಟು ಗಂಟೆ ಒಳಗಡೆ ಬರಬೇಕು. ಹಾಂ ಹಾಂ. ನಿಮ್ಮನ್ನು ಭೇಟಿ ಮಾಡಬೇಕು ಅಂದರೆ.
ಆಮೇಲೆ ಮಾಡಿದ್ರಣ್ಣ ನಾವು ನಿಂತ್ಕೊಂಡಾಗೆಲ್ಲ ಎತ್ತಿ ಮಾತಾಡಬೇಕು, ಅದೊಂದು ಹಿಂಸೆ ಜಾಸ್ತಿ ಅಣ್ಣ.
ಹಾಂ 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 ಹಾಂ.
ಹ್ಞೂ
ಎಂಟು ಗಂಟೆ ಒಳಗಡೆ ಅಂದರೆ ನೀವು ಆರಾಮಾಗಿದ್ದೀರಾ?
ಆರಾಮಾಗಿರ್ತೀವಿ. ಯಾವಾಗ ನಾವು ಅಲ್ಲಿ ಫೋನ್ ರಿಸೀವ್ ಮಾಡದೇ ಇರಲ್ಲ, ಮಾಡೇ ಮಾಡ್ತೀವಿ. ನೈಟ್ ಎಂಟು ಗಂಟೆ ಒಳಗಡೆ ಫೋನ್ನ ಮಾಡೋಕ್ಕೆ ಹೇಳಿ.
ಬೆಳಿಗ್ಗೆ ಅಣ್ಣ?
ಬೆಳಿಗ್ಗೆ ಎಷ್ಟು ಆರು ಗಂಟೆ ಬೇಕಾ ಬೆಳಗಿನ ಜಾವಕ್ಕೆ ಮಾಡಲಿ ಬೇಕಾದ್ರೆ ಎತ್ತಿ ಫೋನ್ನ, ನೈಟ್ ಎಂಟು ಗಂಟೆ ಒಳಗಡೆ
ಹಾಂ, ಯಾಕಂದರೆ ಪಾಪ ನೀವು ಕ ದನ ಕರು ಮೇಯ್ಸ್ಕೊಂಬಂದು ಟಯರ್ಡಾಗಿ.
ಸಾಕಾಗಿರ್ತದೆ ನಮಗೆ. ಎಂಟು ಒಂಬತ್ತು ಗಂಟೆಗೆಲ್ಲ ಶುರು ಮಾಡ್ತಾರೆ, ಎಂಟು ಗಂಟೆ ಟೈಮಿಂಗ್ಸ್ ಹೇಳ್ಬಿಡೋಣ.
ಹಾಂ, ಸರಿ ಸರಿ ಆಯ್ತಣ್ಣ. ಎಲ್ಲ ಬಿಟ್ಟವ್ರೆ
ಕರ ಚೆನ್ನಾಗೈತೆ ಇದು.
ಬಿಡು, ಹಂಗೆ ಮೇಕೆ ಹಂಗೆ ನಿಲ್ಸ್ಕೊ, ಹಂಗೆ ಬಿಡು ಬಿಡು.
ಇದು ಉರುಳಿ ಆಡ್ಕೊ ಸ್ವಲ್ಪ
ಇಟ್ಕೊಳ ಕಡ್ಡಿ ಅವನ್ನ
ರಂಗಿ ಆಟ ಆಡ್ತೈತೆ.
ತಗೋ.
ಆಮೇಲೆ ಸುತ್ತ ತಂತಿ ಹಾಕೋರೆ, ಮುಗಿದ್ರು ಆಯಿತು ಕೋತಿ.
ಬರೋಗು ಹಂಗೆ ಹೋಗೋಣ ಬಾರೋ, ಹಂಗೆ ಹೋಗೋಣ ಬಾ.